ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಛತ್ರ ಇದೆ, ಎಷ್ಟು ಎರಡು ಎಕರೆ ಚಿಲ್ಲರೆ. ಅದು ಮುಸಲ್ಮಾನ್ ಹೆಸರಲ್ಲೂ ಬರ್ತಾ ಇದೆ, ಹಿಂದೂ ದೇವಸ್ಥಾನದ ಹೆಸರಲ್ಲೂ ಬರ್ತಾ ಇದೆ. ಆ ಊರ್ನವರು ಮತ್ತು ಮುಸಲ್ಮಾನರು ಎಲ್ಲ ಕೂತ್ಕೊಂಡು, ಮುಸಲ್ಮಾನರು ಶಿಡ್ಲಘಟ್ಟದವರು ಅವ್ರು ಕೂತ್ಕೊಂಡು, ಏನು ದರ್ಗಾ ಜಾಗ ಇದೆ ಅದು ದರ್ಗಾಗೆ, ಇನ್ ಒಂದ್ ಎಕರೆ ಎಂಟು ಕುಂಟೆ ದೇವಸ್ಥಾನ ಜಾಗ ಅದು ಕೊಡೋಣ ಅಂತ ಅವರೆಲ್ಲ ಮಾಡ್ಕೊಂಡು ಹೇಳಿಕೆ ಕೊಟ್ಟು ಎಲ್ಲ ಮಾಡಿದ್ದಾರೆ. ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದೀವಿ, ಅದನ್ನ ಬೇಗ ಅದನ್ನ ರೆಕಾರ್ಡ್ಸ್ ಅಲ್ಲಿ ಚೇಂಜ್ ಮಾಡ್ಸಕ್ ಮಾಡ್ತಾ ಇದೀವಿ. ನಿನ್ನೆ ಮೊನ್ನೆದಲ್ಲ ವಿಚಾರ ಇದು, ತಲತಲಾಂತರಗಳಿಂದ ಬಂದಿರತಕ್ಕಂತ ವಿಚಾರ. ಅದನ್ನ ಅಕ್ಕಿ ಟೇಕಕ್ಕೆ ಹೋಗೋರು ಆ ಊರ್ನವರೆಲ್ಲ ಉಗಿದ್ ಕಳ್ಸವ್ರೆ. ನೋಡಿ ಹೆಂಗಿದೆ ಪರಿಸ್ಥಿತಿ. ಅವ್ರ ಸರ್ಕಾರ ಇದ್ದಾಗ ಕಂದವಾರ ಸರ್ವೆ ನಂಬರ್ ಒಂದು ಸ್ಕೂಲ್ ಜಾಗ ಅರವತ್ತ ಹತ್ತೊಂಬತ್ತಕ್ಕೆ ಎಪ್ಪತ್ಮೂರು ಅಡಿ ಅಲ್ಲೊಂದು ದರ್ಗಾ ಇದೆ. ದರ್ಗಾನ ಇದಿದೇನೋ ಇದಿದೆ ಮಸೀದಿ ಅಂತ ಕಾಣುತ್ತೆ. ಸ್ಕೂಲ್ ಜಾಗ ಮಿಕ್ಕಿತ್ತು, ಉಳಿದಿದ್ದ ಜಾಗ. ಅವಾಗ ಆದೇಶ ಮಾಡಿದಾಗ ದರ್ಗಾ ಹೆಸರು ಕೂರಿಸ್ಬೇಕು ಇಷ್ಟಕ್ಕೆ ಅಂದಾಗ ಅವರು ತಪ್ಪಾಗಿ ಎಲ್ಲ ನಮ್ಮ ಎಲ್ಲ ಪೂರ್ತಿ ಒಂದು ಹತ್ತೊಂಬತ್ತು ಕುಂಟೆ ಜಾಗನೂ ಬರೆದ್ಬಿಟ್ಟಿದ್ರು. ಅದಕ್ಕೆ ಯಾವಾಗ ಆಗಿದ್ದು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿದ್ದು. ಅವತ್ತು ಯಾವ ಸರ್ಕಾರ ಇತ್ತು? ಅದು ನಮ್ಮ ಯಾರು ಗಮನಕ್ಕೆ ಇರ್ಲಿಲ್ಲ. ಮೊನ್ನೆ ಅದನ್ನ ಶುರು ಮಾಡ್ಬಿಟ್ರು. ಕಡೆಗೆ ನಾವು ಅದೆಲ್ಲ ತರಿಸಿ ಅದು ಏನಿತ್ತು ಅದು ಚೇಂಜ್ ಮಾಡಿ ಸ್ಕೂಲ್ ಜಾಗ ಸ್ಕೂಲ್ ಬಿಟ್ಟು ಎಲ್ಲ ಮಾಡಿದ್ರೆ ಅಲ್ಲಿ ಹೋಗ್ಬಿಟ್ಟು ನಾವ್ ಹೇಳಿದ್ಮೇಲೆ ಚೇಂಜ್ ಮಾಡಿದ್ವಿ ಅಂತೆ. ಅಶೋಕ್ ಅವರೇ, ಅವತ್ತು ಕಂದಾಯ ಮಂತ್ರಿ ಇದ್ರಲ್ಲ, ಅವತ್ತೇನ್ ಮಾಡ್ತಿದ್ರಿ? ನೀವೇ ತಾನೇ ಕಂದಾಯ ಮಂತ್ರಿ ಅವತ್ತು ನಾಲ್ಕು ವರ್ಷ ನಿಮ್ ಟೈಮಲ್ಲೇ ತಾನೇ ಆಗಿದ್ದದು. ಅವತ್ತೇನ್ ಮಾಡ್ತಿದ್ರಿ? ಕಳೆ ಪುರಿ ತಿಂತಿದ್ರ ಅಶೋಕ್ ಸಾಹೇಬ್ರೆ? ಅವ್ರಿಗೆ ಹೇಳ್ಕೊಡ್ತಾರಂತೆ ಮುನ್ಸಾಮಿಗೆ, ಎಲ್ಲ ನಾನೇ ಕೆಲಸ ಮಾಡಿಸ್ಕೊಟ್ಟಿದ್ದೆ chintamaniಗೆ ಅಂತ. ಏನ್ ಪುಕ್ಸಾಟೆ ಮಾಡಿಸ್ಕೊಟ್ರ? ನಾನು ಹಿಂದೆ ಬಾಗಿಲು ಸುತ್ತಿ, ಹಿಂದೆ ಸುತ್ತಿ, ಡೋರ್ ಸುತ್ತಿ ಕೆಲಸ ಮಾಡಿಸ್ಕೊಂಡ್ ಬಂದಿರೋದು. ಏನೆಲ್ಲ ಅಶೋಕ್ ಅವರೇ ಮಾಡ್ಸಿಲ್ಲ. ಅಶೋಕ್ ಅವ್ರು ಹೇಳಿರೋದೆಲ್ಲ ನಾನು ಹೇಳಕ್ ಹೋದ್ರೆ ಕಷ್ಟ ಆಗ್ತದೆ ನಾನು ಬೆಳಗ್ಗೆ. ಅದರಿಂದ ನಾನು ಹೇಳುವಂಥದ್ದು ಅವರ.